ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರದ ವ್ಲಾಗು. ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ದೀನಿ, ನೋಡ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡೆ ವಿಡಿಯೋ, ಆದರೆ ಬೆಳಗ್ಗೆ ತುಂಬ ಇವತ್ತು ಶುಕ್ರವಾರ ಅಲ್ಲ, ವಿಡಿಯೋ ಮಾಡಿಕೊಂಡು ನಾನು ಕೆಲಸ ಎಲ್ಲ ಮಾಡೋದಕ್ಕೆ ಆಗಲ್ಲ ವಿಡಿಯೋ ಮಾಡಿಕೊಂಡು. ಅದಕ್ಕೆ ನಾ ಸರಿ ಕೆಲಸ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ಬಂದು ನಾನು ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೆ. ದೇವ್ರ ನೈವೇದ್ಯಕ್ಕೂ ಆಯಿತು ಮತ್ತು ಟಿಫನ್ನು ಅದು ಅದೇನೇ ಆಯಿತು. ಇವಾಗ ಮತ್ತೆ ನಾನು ಒಬ್ಬ ವ್ಯೂಸರ್ ನನಗೆ ತುಂಬ ದಿವಸದಿಂದ ಎರಡು ಸರಿ ಕಮೆಂಟ್ ಮಾಡಿದ್ದಾರೆ, ನನ್ನ ಅಕ್ಕ ನೀವು ನನಗೆ ಒಬ್ಬಟ್ಟು ಬೇಳೆ ಒಬ್ಬಟ್ಟು ಮತ್ತು ಬೇಳೆ ಒಬ್ಬಟ್ಟು ರಸ ಮಾಡೋದನ್ನ ರೆಸಿಪಿ ಶೇರ್ ಮಾಡಿ ಪ್ಲೀಸ್, ಅದನ್ನ ತೋರಿಸಿ ನೀವು ಯಾವ ಥರ ಮಾಡ್ತೀರಾ ಅಂತ. ಎರಡು ದಿವಸದಿಂದ ಎರಡು ಸರಿ ಕಮೆಂಟ್ ಮಾಡಿದ್ದಾರೆ ಅವರು. ಅದಕ್ಕೆ ಫ್ರೆಂಡ್ಸ್, ಅದಕ್ಕೆ ನಾನು ಈ ಸರಿ ಅವ್ರಿಗೂ ಅವ್ರಿಗೋಸ್ಕರ ಬೇಳೆ ಒಬ್ಬಟ್ಟು ಮತ್ತು ಒಬ್ಬಟ್ಟು ರಸ ಮಾಡೋಣ ಆ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ಮತ್ತು ಅವ್ರಿಗೂ ಸಹ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ ನಾನು. ಇವತ್ತು ಸ್ವಲ್ಪ ಅಡುಗೆಗಳು ಸಹ ಮಾಡಬೇಕು. ಮೊನ್ನೆ ನಾನು ಗುರುಪ್ರವೇಶ ದಿವಸ ಅಡುಗೆಗಳೆಲ್ಲ ಮಾಡಿದ್ದು ನನಗೆ ಅವತ್ತು ತಿಂದಂಗೂ ಅನಿಸಿಲ್ಲ, ಮತ್ತು ನನಗೆ ಸ್ವಲ್ಪ ಅಂದರೆ ಅಡುಗೆ ಮಾತ್ರ ತುಂಬಾ ಚೆನ್ನಾಗಿತ್ತು ಅವತ್ತೆಲ್ಲ ಮಾಡಿದ್ದು. ನಮ್ಮ ಅಕ್ಕನೇ ಮಾಡಿದ್ದು ಅವತ್ತು. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಳೆ ಅಡುಗೆ, ಹೇಳ್ಬೇಕು ಅಂದರೆ ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವತ್ತೆಲ್ಲ ಅವಳು ಮತ್ತು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿದರು. ಆದರೆ ಅವತ್ತು ಆ ಗಡಿಬಿಡಿನಲ್ಲಿ ನನಗೆ ತಿಂದಂಗೆ ಅನಿಸಿರ್ಲಿಲ್ಲ. ಎಷ್ಟು ಚೆನ್ನಾಗಿತ್ತು ಅಡುಗೆಗಳು, ಪಲ್ಯಗಳು ಎಲ್ಲ, ರಸಮ್ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ಅವತ್ತು ನನಗೆ ತಿನ್ನೋದಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಶುಕ್ರವಾರ ಬೇರೆ, ಮತ್ತು ನನ್ನ ವೆಡ್ಡಿಂಗ್ ಡೇ ಸಹ ಇತ್ತು ಫ್ರೆಂಡ್ಸ್. ಆ ವೆಡ್ಡಿಂಗ್ ಡೇಗೆ ನಾನು ಯಾವುದೇ ರೀತಿ ಸೆಲೆಬ್ರೇಟ್ ಮಾಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಪರ್ಸ್ನಲಿ ಪ್ರಾಬ್ಲಮ್ ಆಗಿತ್ತು. ಸೊ ಹೆಣ್ಮಕ್ಳ ಪ್ರಾಬ್ಲಮ್ ಗೊತ್ತಿರುತ್ತಲ್ವ ನಿಮಗೆ, ಹಂಗಾಗಿ ನಾನು ಯಾವುದೇ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಮಾಡ್ಕೊಳ್ಳೋಣ ಅಂತ, ಇವತ್ತು ಮಾಡ್ಕೊಳ್ಳೋಣ ಅಂತಂದರೆ ಮಾಮೂಲಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡಿ ಏನಾದರೂ ಸ್ವಲ್ಪ ಸ್ವೀಟ್ ಮಾಡಿ ಅಡುಗೆಗಳು ಮಾಡೋಣ ಅಂತ. ಮತ್ತು ನಮ್ಮ ಯಜಮಾನ್ರಿಗೂ ಅಷ್ಟೇ ತುಂಬ ಖುಷಿ ಅವ್ರಿಗೆ ಈ ಥರ ಹೋಳಿಗೆ ಮಾಡಿ ಶುಕ್ರವಾರ ಈ ಥರ ಒಬ್ಬಟ್ಟು ಮಾಡಿ ಏನಾದರೂ ಈ ಥರ ವೆರೈಟಿಗಳೆಲ್ಲ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನನಗೂ ಅಷ್ಟೇ ತುಂಬಾ ಇಷ್ಟ. ಅದಕ್ಕೆ ಫ್ರೆಂಡ್ಸ್ ಇವತ್ತು ಮಾಡೋಣ ಅಂತ ಇವತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಇನ್ನು ನಾನು ಅಡುಗೆ ಒಂದು ಮಾಡ್ಕೊಬೇಕು. ಟೈಮು ಟೈಮ್ ಬಂದು ನೋಡ್ಬೋದು, ಹನ್ನೊಂದುವರೆ ಆಗಿದೆ ಫ್ರೆಂಡ್ಸ್ ಇವಾಗ.
ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಮುಗಿಯುತ್ತೋ ಗೊತ್ತಿಲ್ಲ. ತುಂಬ ವೆರೈಟಿ ವೆರೈಟೀಸ್ ಅಂತಂದರೆ ಮಾಮೂಲಿ ಏನೇನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ನಿಮ್ಮ ಕಮೆಂಟು, ನಿಮ್ಮ ಲೈಕ್ ನನಗೆ ತುಂಬಾ ಮುಖ್ಯ ಫ್ರೆಂಡ್ಸ್. ಪ್ಲೀಸ್ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಬೆಳಗ್ಗೆ ನಾನು ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಸಕ್ಕರೆ ಪೊಂಗಲ್ ಇದು, ಸಕ್ಕರೆ ಪೊಂಗಲ್ ಮಾಡಿದ್ದೆ. ಅದು ಸ್ವಲ್ಪನೇ ಇದೆ, ಇದರಲ್ಲಿ ಹಾಕಿಟ್ಟಿದ್ದೀನಿ. ಖಾಲಿ ಆಗೋಗ್ಬಿಡ್ತು ಫ್ರೆಂಡ್ಸ್, ಇನ್ನು ಇಷ್ಟೇ ಉಳಿದಿರೋದು. ಮತ್ತು ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ನಾನು ಬೇಗ ಬೇಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀನಿ. ಬೆಳಗ್ಗೆ ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ದೆ. ನೈವೇದ್ಯ ಮಾಡಬೇಕಾದ್ರೆ ಇದೆಲ್ಲ ಫುಲ್ಲು ಎಣ್ಣೆ ಜಿಡ್ಡ ಹೋಗ್ಬಿಟ್ಟಿದೆ, ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಅಡುಗೆ ಶುರು ಮಾಡ್ತೀನಿ. ಸ್ವಲ್ಪ ಪಾತ್ರೆಯೂ ಸಹ ಇದೆ, ಇದನ್ನೆಲ್ಲ ತೊಳ್ಕೊತೀನಿ. ಮತ್ತು ಪೂಜೆನೂ ಸಹ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಪೂಜೆ ಎಲ್ಲ ಮುಗ್ದಿದೆ ನೋಡ್ಬೋದು ಫ್ರೆಂಡ್ಸ್. ಪೂಜೆ ಪೂಜೆ ಎಲ್ಲ ಮುಗ್ದಿದೆ. ದೇವ್ರ ನೈವೇದ್ಯಕ್ಕೆ ಹೇಳಿದ್ನಲ್ಲ, ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಸಹ ಮಾಡಿಟ್ಟಿದ್ದೀನಿ. ನನ್ನ ಶುಕ್ರವಾರದ ಸಿಂಪಲ್ ಪೂಜೆ ಅಂತಲೇ ಹೇಳ್ಬೋದು. ಎಲ್ಲ ಆರೋಗಿದೆ ಫ್ರೆಂಡ್ಸ್. ದೀಪ ಬೆಳಗ್ಗೆ ಅಣಿಸಿದ್ದಿದ್ದು, ಬೆಳಗ್ಗೆನೇ ಪೂಜೆ ಮಾಡಿ ಇಟ್ಟಿದ್ನಲ್ಲ, ಈಗೆಲ್ಲ ಆರೋಗಿದೆ. ಓಕೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಕಪ್ಪಿನ ಅಳತೆಯಲ್ಲಿ ಸ್ವಲ್ಪ ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡು ಇನ್ನು ಕಾಲು ಕಪ್ಪಷ್ಟು ಕಡಲೆಬೇಳೆ ತೊಗೊತಾ ಇದ್ದೀನಿ. ಎರಡು ಮಿಕ್ಸ್ ಮಾಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ ಕಮ್ಮಿ ಇರೋದ್ರಿಂದ ನನಗೆ ತೊಗರಿ ಕಡಲೆಬೇಳೆನೂ ಸ್ವಲ್ಪ ಹಾಕ್ಕೊಂಡು ಒಂದು ಕುಕ್ಕರಲ್ಲಿ ಒಂದು ವಿಜಿಲ್ ಕೂಗಿಸ್ಕೊಳ್ಳೋಣ. ಇವಾಗ ಫಸ್ಟಿಗೆ ನಾನು ಇದನ್ನ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಬೇಳೆನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಬೇಯೋಕ್ಕೆ ನಾವು ಇಡಬೇಕಾದ್ರೇ ಸ್ವಲ್ಪ ನೀರು ಜಾಸ್ತಿ ಇಟ್ಕೊಂಡ್ರೆ ನಮಗೆ ರಸ ಮಾಡೋದಕ್ಕೂ ಸಹ ಬೇಳೆ ನೀರು ಸಿಗುತ್ತೆ. ಇವಾಗ ನಾನು ಬೇಳೆಗೆ ಸ್ವಲ್ಪ ಅರಿಶಿನ ಹಾಕಿ ಬೇಯೋದಕ್ಕಿಡೋಣ. ಒಂದೇ ಒಂದು ವಿಜಿಲ್ ಸಾಕು ಫ್ರೆಂಡ್ಸ್, ನಮಗೆ ಒಬ್ಬಟ್ಟಿಗೆ ಚೆನ್ನಾಗಿ ಬೇಯೋದಕ್ಕೆ ಬೇಯುತ್ತೆ ಮತ್ತು ಹೂರ್ಣನೂ ಚೆನ್ನಾಗಾಗುತ್ತೆ. ಈಗ ಒಂದು ವಿಜಿಲ್ ಕೂಗಿಸ್ಕೊತೀನಿ. ಇದು ನೋಡಿ, ನಾನು ಈ ಥರ ಬಟ್ಟೆ ಹಾಕ್ತಾಯಿದ್ದೀನಿ. ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ ಅದು ವಿಜಿಲ್ ಬಂದರೆ ಇದೆಲ್ಲ ಫುಲ್ಲು ಗ ನೀರೆಲ್ಲ ಸಿಡಿಯುತ್ತಲ್ಲ, ಅದಕ್ಕೆ ಈ ಥರ ಬಟ್ಟೆ ಕುಕ್ಕರ್ ಮೇಲೆ, ಕುಕ್ಕರ್ ಮುಚ್ಚಳದ ಮೇಲೆ ಈ ಥರ ಬಟ್ಟೆ ಹಾಕಿ ತ್ಯಾವ ಮಾಡಿ ಹಾಕೋದ್ರಿಂದ ನಮಗೆ ವಿಜಿಲ್ ಬಂದರೆ ಮತ್ತು ಗ ಸ್ಟೌವೆಲ್ಲ ಗಲೀಜಾಗಲ್ಲ, ಆ ಕಡೆ ಗೋಡೆನೂ ಸಹ ಗಲೀಜಾಗೋದಿಲ್ಲ. ಅದಕ್ಕೆ ನಾನು ಈ ಥರ ಬಟ್ಟೆ ಹಾಕಿದ್ದೀನಿ. ಮತ್ತು ಇಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಮೈದಾ ಹಸಿಟ್ಟು ಕಲಿಸ್ಕೊತಾ ಇದ್ದೀನಿ. ಅದನ್ನ ಕ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತು ಸ್ವಲ್ಪ ಎಣ್ಣೆ ಸಹ ಹಾಕ್ಕೊಬೇಕು. ನಾವು ನೀರು ಹಾಕಿ ಕಲಿಸ್ದಿದ್ದ ಮುಂಚೆನೇ ಸ್ವಲ್ಪ ಎಣ್ಣೆ ಹಾಕಿ ಹಸಿಟ್ಟು ಕಲಿಸ್ಕೊಳೋದ್ರಿಂದ ತುಂಬ ಚೆನ್ನಾಗಿ ತುಂಬ ಸ್ಮೂತಾಗಿ ಬರುತ್ತೆ ಹೋಳಿಗೆ ಮಾಡುವಾಗ. ಇವಾಗ ನಾನು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಸಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ನಾದೋದ್ರಿಂದ ನಾವು ನೆನೆಸ್ಬೇಕು ಅಂತ ಏನೂ ಇರಲ್ಲ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿ ನಾವು ನಾದ್ಬಿಟ್ರೆ ನಾವು ಕಲಸಿದ ತಕ್ಷಣವೇ ಹಂಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ನಾದ್ಬೋದು, ಅಷ್ಟು ಚೆನ್ನಾಗಿಯೂ ಬರುತ್ತೆ ಹಸಿಟ್ಟು. ಇವಾಗ ನೋಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ನೀರು. ನೋಡಿ ಈ ಅದಕ್ಕೆ ಕಲಿಸ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಾಸ್ಟಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್. ನಾವು ಬೇಕಾದರೆ ನೀವು ಈ ಥರ ಗ್ಯಾಸ್ ಕಟ್ಟೆ ಇರುತ್ತಲ್ಲ ಅದು ಅದ್ರ ಮೇಲೇ ಹಾಕ್ಕೊಂಡು ಚೆನ್ನಾಗಿ ನಾದಿದ್ರೂ ಆಗುತ್ತೆ. ನಾನು ಈ ಥರ ತಟ್ಟೆ ಮೇಲೆ ಇಟ್ಕೊಂಡು ಚೆನ್ನಾಗಿ ನಾದ್ತಾ ಇದ್ದೀನಿ, ನೋಡ್ಬೋದು. ನಾವು ತಕ್ಷಣವೇ ಹಾಗೆ ಮಾಡ್ಕೊಬೋದು ಫ್ರೆಂಡ್ಸ್ ಹೋಳಿಗೆನ, ಅಷ್ಟು ಚೆನ್ನಾಗಿ ನಾದ್ಕೊತಾ ಇದ್ದೀನಿ ನಾನು. ಇವಾಗ ನಾದಿದ್ದಾದಮೇಲೆ ಒಂದು ಬಟ್ಲಿಗೆ ಹಾಕಿ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ನೆನೆಯೋದಕ್ಕೆ ಬಿಡೋಣ. ಅಂದರೆ ನಾನು ಇನ್ನೂ ಪಾಕ ಎಲ್ಲ ತೆಗ್ದು ಹೂರಣ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಹಸಿಟ್ಟು ಸರಿ ಹೋಗುತ್ತೆ. ಇವಾಗ ನೋಡಿ ಬೇಳೆ ಬೆಂದಿದೆ. ಇವಾಗ ನಾವು ಬೇಳೆ ಮತ್ತು ಅದರ ನೀರು ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಬಗ್ಸ್ಕೊತಾ ಇದ್ದೀನಿ. ಇದು ಬಗ್ಸಿದ್ದ ಆಗಿದ ತಕ್ಷಣ ಹಾಗೆ ಸ್ವಲ್ಪ ತಣ್ಣೀರು ಹಾಕ್ಬಿಡ್ಬೇಕು. ಇದು ಬೆ ಬಿಸಿ ಬೇಳೆಗೆ ನಾವು ತಣ್ಣೀರು ಹಾಕೋದ್ರಿಂದ ಅದೇನಾಗುತ್ತೆ, ಸ್ವಲ್ಪ ಬೆಂದಿರುತ್ತಲ್ಲ ಫ್ರೆಂಡ್ಸ್, ಜಾಸ್ತಿ ಬೆಂದೋಗಿರುತ್ತೆ ನೋಡಿ ಬೇಳೆ. ಅದು ತಣ್ಣೀರು ಹಾಕೋದ್ರಿಂದ ಅದು ಬೇಳೆ ಬೆಂದಿರೋದು ಸಹ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಅದನ್ನು ನಾವು ಅವತ್ತು ಬೇಳೆ ಮತ್ತು ನೀರು ಸಪ್ರೇಟ್ ಮಾಡಿ ಇವಾಗ ನಾವು ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಮಾಡ್ಕೊಬೇಕು. ಅದೇ ಪಾತ್ರೆಯಲ್ಲೇ ನಾನು ಈಗ ಬೆಲ್ಲದ ಪಾಕ ತೊಗೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ನಾನು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡ್ನೋ ಆದರೆ ಅದೇ ಕಪ್ಪಲ್ಲೇ ಒಂದು ಅರ್ಧ ಅಂದರೆ ಒಂದೂವರೆ ಕಪ್ಪಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೇಳೆ ಬೆಂದಿರುವಂಥ ನೀರನ್ನ ಹಾಕ್ಕೊಂಡು ಬೆಲ್ಲಕ್ಕೆ ಪಾಕ ತೊಗೊಳ್ಳೋಣ. ನೋಡಿ ಈ ಥರ ಕಮ್ಮಿ ಊರಿನಲ್ಲೇ ಇಟ್ಕೊಂಡು ನಾವು ಪಾಕ ತೊಗೊತಾ ಇದ್ದೀನಿ. ನಾನು ಇದನ್ನ ತುರಿದ್ಬಿಟ್ಟು ಹಾಕ್ಬೋದಾಗಿತ್ತು, ಆದರೆ ನಾನು ಪುಡಿ ಮಾಡಿಕೊಂಡು ಹಾಕ್ತಾ ಹಾಕಿರೋದ್ರಿಂದ ನಿಮಗೆ ಸ್ವಲ್ಪ ಉಂಡೆ ಉಂಡೆ ಥರ ಕಾಣಿಸ್ತಾ ಇದೆ. ಇವಾಗ ನೋಡಿ ಬೆಲ್ಲ ಪಾಕ ತೊಗೊತಾ ಇದ್ದೀನಿ.
ಇವಾಗ ಈ ಥರ ಮೇಲೇ ಸೋಗಿಸ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಬೆಲ್ಲದಲ್ಲಿ ಸ್ವಲ್ಪ ಕಲ್ಲು ಚಿಕ್ಕ ಚಿಕ್ಕ ಕಲ್ಲಿರುತ್ತಲ್ಲ, ಅದಕ್ಕೆ ನಾವು ಪೂರ್ತಿ ಈ ಥರ ಬಗ್ಸೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪನೇ ಬಗ್ಸ್ಕೊಳ್ಳೋಣ. ಆದರೆ ನಾನು ಮಾಡಿರೋವಂಥ ಬೆ ಬೆಲ್ಲದಲ್ಲಿ ಕಲ್ಲೇನು ಇರಲಿಲ್ಲ, ಪರವಾಗಿರಲಿಲ್ಲ. ಆದರೆ ಎಲ್ಲದರಲ್ಲೂ ಹೀಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಒಂದೊಂದರಲ್ಲಿ ಕಲ್ಲು ಸಹ ಇರುತ್ತೆ ಫ್ರೆಂಡ್ಸ್. ನೋಡಿಕೊಂಡು ನಾವು ಪಾಕ ತೊಗೊಬೇಕಾಗುತ್ತೆ. ಇವಾಗ ನೋಡಿ, ಆ ಪಾಕಕ್ಕೆ ನಾನು ಬೇಳೆ ಬೇಯಿಸಿ ಬೇಯಿಸಿ ಇಟ್ಕೊಂಡಿರೋಂಥ ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಒಂದು ಸೈಡಿಗೆ ಎತ್ತಿಟ್ಬಿಟ್ಟು ಮತ್ತು ನನಗೆ ಹೂರ್ಣಕ್ಕೆ ಸ್ವಲ್ಪ ಗಸಗಸೆ ಹುರ್ಕೊಬೇಕಾಗಿತ್ತು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಗಸಗಸೆನ ಹಾಕ್ಕೊಂಡು ಹುರ್ಕೊಂಡು ನಾವು ರುಬ್ಬೋದ್ರಿಂದ ನಮಗೆ ಹೂರ್ಣ ರುಬ್ತಾ ಇರಬೇಕಾದ್ರೇ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಟೇಸ್ಟ್ ಮಾಡಿ ನೋಡಿ. ಗಸಗಸೆ ಹಾಕೋದ್ರಿಂದ, ಗಸಗಸೆ ಮತ್ತು ಏಲಕ್ಕಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಗಸಗಸೆ ಹುರಿದಿದ್ದು ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಏಲಕ್ಕಿ ಹಾಕ್ಕೊಂಡು ಫ್ರೈ ಮಾಡಿದಾದಮೇಲೆ ಇವಾಗ ನೋಡಿ, ಬೇಳೆ ಅದು ನಾನು ಎಲ್ಲ ಪಾಕ ತೆಗೆದಿಟ್ಕೊಂಡಿದ್ನಲ್ಲ, ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನಮಗೆ ಈ ಥರ ಮಿಕ್ಸಿಗೆ ಹಾಕ್ಕೊಳೋದಕ್ಕಿಂತ ಒರಲಿದ್ದಿದ್ರೆ ಒರಲಲ್ಲಿ ರುಬ್ಕೊಳ್ಳೋದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾವು ಹೂರ್ಣಕ್ಕೆ ನಾನು ಆವಾಗಲೇ ಗಸಗಸೆನೂ ಮತ್ತು ಏಲಕ್ಕಿ ಇಟ್ಕೊಂಡಿದ್ದೆಲ್ಲ, ನಾವು ರುಬ್ತಾ ರುಬ್ತಾನೆ ಸ್ವಲ್ಪ ಈ ಥರನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ, ಇವಾಗ ರುಬ್ಕೊಂಬಂದಿದ್ದೀನಿ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ನಾವು ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಮಾಡಿದ್ರೆ ಮಿಕ್ಸಿನಲ್ಲಿ ಈ ಥರ ಬರುತ್ತೆ. ಇವಾಗ ಎಲ್ಲನೂ ಇದೇ ಥರನೇ ರುಬ್ಕೊಂಡು ಬರ್ತೀನಿ. ನಾವು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಸ್ವೀಟು ನಮಗೆ ನೋಡಿಕೊಂಡು ಸ್ವೀಟ್ ಇಟ್ಟು ಅದ್ರ ತಕ್ಕಾಗೆ ಸ್ವಲ್ಪ ಏಲಕ್ಕಿನೂ ಹಾಕಿದ್ರೆ ಘಮ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ಬೋದು, ಈ ಥರ ರುಬ್ಕೊಂಬಂದಿದ್ದೀನಿ. ರುಬ್ಬಿರೋದೆಲ್ಲ ಆಗಿದೆ, ಇಷ್ಟು ಗಟ್ಟಿಯಾಗಿ ಈ ಥರ ಇದೆ. ಇವಾಗ ಹೂರ್ಣ ಎಲ್ಲ ರೆಡಿಯಾಗಿದೆ. ಅದು ಫಸ್ಟಿಗೆ ನಾನಿವಾಗ ರಸ ಮಾಡ್ಕೊಳಕ್ಕೆ ರಸ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಎರಡು ಟೊಮೊಟೊನ ತೊಗೊಂಡಿದ್ದೀನಿ ಹೋಳಿಗೆ ರಸ ಮಾಡೋದಕ್ಕೆ. ನಾನು ಸುಮಾರು ಒಂದು ನಾಲ್ಕೈದು ಥರ ಹೋಳಿಗೆ ರಸ ಮಾಡ್ತೀನಿ, ಅದರಲ್ಲಿ ಇದು ಒಂದು. ಇವಾಗ ಒಂದು ಎರಡು ದ ದಪ್ಪದ ಸೈಜ್ದು ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಂದು ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಒಣಗಿರೋ ಮೆಣಸಿನ್ಕಾಯಿ, ಇದು ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ಮತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ನೀರಲ್ಲಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ನಾನು ಬೇಳೆ ಬೇಯಿಸಿಟ್ಕೊಂಡಿರೋಂಥ ಬೇಳೆನ ಹಾಕ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಪಾತ್ರೆಯಲ್ಲಿ ಉಳಿದಿರೋಂಥ ಪಾತ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ಮಿಗಿಲಿತ್ತು ಅಷ್ಟೇ. ನಾನು ಯಾಕೆ ಬೇಳೆ ಜಾಸ್ತಿ ರುಬ್ತಾಯಿಲ್ಲ ಅನ್ನೋದು ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ.
ಇವಾಗ ಸ್ವಲ್ಪ ಜೀರಿಗೆ ಮೆಣಸು, ಜೀರಿಗೆ ಬಂದು ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಜೀರಿಗೆನೂ ಕಾಳು ಮೆಣಸು ಒಂದು ಅವೆರಡು ಸ ವೀಕ್ವಲಾಗಿದ್ದರೆ ರಸ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕ್ಕೊಂಡು ರುಬ್ಕೊಂಬರೋಣ. ಹುಣಸೆಹಣ್ಣು ನಾನು ಮುಂಚೆನೇ ನೆನೆಸಿಟ್ಕೊಂಡಿದ್ದೆ, ಅದು ಸಹ ಹಾಕ್ಕೊಂಡಿದ್ದೀನಿ ಅದರಲ್ಲೇ. ಇವಾಗ ಒಗ್ಗರಣೆಗೆ, ಇವಾಗ ನಾನು ಒಗ್ಗರಣೆಗೆ ಇಲ್ಲಿ ಬಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಇವೆರಡು ಚೆಚ್ಕೊತೀನಿ. ಕರಿಬೇವು ಸೊಪ್ಪು ಬಂದು ನಾನು ಅದನ್ನ ಬಿಡಿಸ್ತಾ ಇಲ್ಲ, ಆ ಕಡ್ಡಿ ಸಮೇತನ ಹಾಗೆ ಚೆಚ್ಕೊತೀನಿ. ರಸಕ್ಕೆ ಕಡ್ಡಿ ಸಮೇತನ ಹಾಗೆ ಚಿಚ್ಚಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅದನ್ನ ಚಿಚ್ಚಿದಾದಮೇಲೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಪಾತ್ರೆಗೆ ನಾನು ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಎಣ್ಣೆನೂ ಸಹ ಹಾಕ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬ ಈಸಿಯಾಗೂ ಸಹ ಮಾಡ್ಕೊಬೋದು ಫ್ರೆಂಡ್ಸ್ ಈ ರಸ. ತುಂಬಾ ಇದನ್ನು ಮಾಡಿ ನಾವು ಬೇಕಾದರೆ ಮೂರು ದಿವಸ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್ ಈ ರಸ ಮಾಡಿದ್ರೆ. ಇವಾಗ ನೋಡಿ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ಕೊಂಡು ಇವಾಗ ನಾವು ಚೆಚ್ಚಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾನು ಈ ಯಾವುದೇ ರಸಕ್ಕೂ ಅಷ್ಟೇ ಈರುಳ್ಳಿ ಎಲ್ಲ ಏನೂ ಯೂಸ್ ಮಾಡೋದಿಲ್ಲ. ಈಗ ನಾನು ಸ್ವಲ್ಪ ಬೆಳಗ್ಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳಗ್ಗೆ ಮೆಣಸಿನ್ಕಾಯಿನೂ ಸಹ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ಇದಿಷ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಇವಾಗಲೇ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಒಗ್ಗರಣೆಗೆ ಹಾಕ್ಕೊಳೋದ್ರಿಂದ ಕಲರ್ ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಇದು ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ವ ಆವಾಗಲೇ ರಸದ್ದು, ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಾಗೆ ಎಣ್ಣೆಯಲ್ಲಿ. ಈಗಿನ ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೇಳೆ ನೀರಿತ್ತಲ್ಲ, ಬೇಯಿಸಿಟ್ಕೊಂಡಿರೋ ನೀರನ್ನ ಹಾಕ್ಕೊತಾ ಇದ್ದೀನಿ. ನಮಗೆ ಎಕ್ಸ್ಟ್ರಾ ನೀರೇನು ಬೇಕಾಗಿರಲ್ಲ, ಬೇಳೆ ಬೆಂದಿರೋ ನೀರೇ ಸಾಕು. ಯಾಕೆಂದರೆ ನಮ್ಮ ಮನೆಯಲ್ಲಿ ನೋಡಿಕೊಂಡು ನಾವು ಫಸ್ಟೇ ಬೇಳೆಗೆ ಹಾಕ್ಕೊಂಡಿರ್ತೀರಿ. ಇವಾಗ ನೀರು ಹಾಕ್ಕೊಂಡು ಲಾಸ್ಟಲ್ಲಿ ನಾನು ನಿಮಗೆ ಹೇಳಿದ್ದೆ ಫಸ್ಟೇ, ಲಾಸ್ಟಲ್ಲಿ ಹೇಳ್ತೀನಿ ಅಂತ. ಬೇಳೆ ಯಾಕೆ ರುಬ್ಬಿರಲಿಲ್ಲ ಅಂದರೆ ನೋಡಿ ಅದರಲ್ಲಿ ಎಷ್ಟು ನೀರಲ್ಲೇ ಎಷ್ಟು ಬೇಳೆ ಅಂತ ಅದು ಗಟ್ಟಿಯಾಗಿರುವಂಥದ್ದೇ ಸಿಕ್ಕಿದೆ ಅಲ್ವಾ, ಹಂಗಾಗಿ ನಾನು ಬೇಳೆ ರುಬ್ಬಿಲ್ಲ. ನೀರಲ್ಲೇ ಇರುತ್ತಲ್ಲ ಅದೇ ಸಾಕು ಅಂತ ಅನಿಸ್ತು. ಇನ್ನು ರುಬ್ಬಿದ್ರೆ ಇನ್ನೂ ತುಂಬ ಮಂದ ಹೋಗ್ಬಿಡುತ್ತೆ. ಇವಾಗ ನಮಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಇದನ್ನ ಕುದಿಸ್ಕೊಳ್ಳೋಣ. ಈಗ ಇದನ್ನ ಕುದಿ ನೋಡಿ ನೋಡ್ತಾ ಇರ್ಬೋದು, ಇದು ಕುದೀತಾ ಇದೆ ಫ್ರೆಂಡ್ಸ್, ತುಂಬ ಘಮ ಘಮ ಅಂತ ಇದೆ ಫ್ರೆಂಡ್ಸ್ ಮನೇಲೆಲ್ಲ. ಮತ್ತು ಇದಕ್ಕೆ ಹೂರಣ ಹೂರಣ ಹಾಕಿಲ್ಲ ಅಂತಂದರೆ ಅದು ಹೋಳಿಗೆ ರಸ ಆಗೋದೇ ಇಲ್ಲ. ಮತ್ತು ನಾವು ಒಬ್ಬಟ್ಟದ್ದು ಹೂರಣ ಸ್ವಲ್ಪ ಹಾಕಲೇಬೇಕು. ನಾನು ಒಂದು ಸ್ಪೂನಷ್ಟು ಹಾಕಿದ್ದೀನಿ ಹೂರಣ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಗೆ ಕಟ್ ಮಾಡಿದ್ರೇ ಹಾಗೆ ಹಾಕಿದ್ದೀನಿ. ಹಾಗೆ ಹಾಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಕಟ್ ಮಾಡಿ ಏನು ಹಾಕೋದು ಬೇಡ, ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಷ್ಟೇ ರಸದಲ್ಲಿ. ಇವಾಗ ಅದನ್ನ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ.
ಈಗ ರಸ ಎಲ್ಲ ನೋಡಿ ನೋಡ್ತಾ ಇರ್ಬೋದು ಯಾವ ಥರ ಕುದೀತಾ ಇದೆ ಅಂತ. ಅದನ್ನ ಆ ನೊರೆ ಇದೆಯಲ್ಲ ಮೇಲೆ ಇರೋ ರಸದಲ್ಲಿ, ಆ ನೊರೆ ಏನಾದರೂ ಕುದ್ದಿ ಕುದ್ದಿ ಆಚೆ ಬಂದುಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅದನ್ನ ಯಾವತ್ತೂ ಅಷ್ಟೇ ಆಚೆ ಅದು ಆಚೆ ಕಡೆ ಬರ್ ಉಕ್ಕುದಿದ್ದಂಗೆ ನೋಡ್ಕೊಬೇಕು. ಇವಾಗ ನೋಡಿ ನಾನು ಲಾಸ್ಟಲ್ಲಿ ಕುದ್ದಿರೋದು ಆದಮೇಲೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಇದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ನಮ್ಮ ಈ ಒಬ್ಬಟ್ಟು ರಸ ರೆಡಿ ಆಗೋಗುತ್ತೆ. ಕಲ್ಲರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಹೌದು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಇವಾಗ ರಸ ಎಲ್ಲ ಕುದ್ದಿರೋದಾದಮೇಲೆ ಅದನ್ನ ಸ್ಟವ್ ಆಫ್ ಮಾಡಿಕೊಂಡು ಅದ್ಮೇಲೆ ಮುಚ್ಚಳ ಮುಚ್ಚಿ ಈಗ ಈ ನಮ್ಮ ರಸ ಆದಮೇಲೆ ನಾನು ಹೋಳಿಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ನೋಡಿ ಹೋಳಿಗೆ ಇದೆಲ್ಲ ನಾನು ಆಲ್ರೆಡಿ ಎರಡು ಮಾಡಿ ಇಟ್ಬಿಟ್ಟಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಅಂತ ಎರಡು ಮಾಡಿ ಇಟ್ಬಿಟ್ಟು ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ನಾನು ಹೂರ್ಣಗೆ ಮಿಕ್ಸ್ ಮಾಡಲ್ಲ, ಮಿಕ್ಸ್ ಮಾಡಿ ರುಬ್ಬಲ್ಲ, ಈ ಥರ ಸಪ್ರೇಟಾಗಿ ತುರಿದು ಇಟ್ಕೊತೀನಿ. ಇದನ್ನ ಯಾವ ಥರ ಮಾಡೋದು ಅಂತ ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಹಸಿಟ್ಟು ಚೆನ್ನಾಗಿ ಎಷ್ಟು ಮೃದುವಾಗಿ ಬಂದಿದೆ ಅಂತ. ಇವಾಗ ಇದು ಮಾಡೋದು ಹೇಗೆ ಅಂತ ಸ್ವಲ್ಪ ಎಣ್ಣೆ ತೊಗೊತೀನಿ. ಈ ಥರ ಬಾ ಒಂದು ಕವರ್ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಎರಡು ಸೈಡನ್ನು. ನೀವು ಬೇಕಾದರೆ ಬಾಳೆ ಎಲೆ ಮಾರು ಹಾಕ್ಬೋದು, ಅಥವಾ ಹೋಳಿಗೆ ಶೀಟ್ ಅಂತ ಬರುತ್ತಲ್ವ ಅದರಲ್ಲೂ ಸಹ ಮಾಡ್ಕೊಬೋದು. ನಾನು ಕವರ್ ಇದೆ, ನನ್ನ ಹತ್ರ ಹೋಳಿಗೆ ಶೀಟ್ ಇಲ್ಲ. ಮತ್ತು ಬಾಳೆ ಎಲೆ ಕಿತ್ಕೊಬೇಕಾಗಿತ್ತು, ನಾನು ಹೋಗಿರಲಿಲ್ಲ ಫ್ರೆಂಡ್ಸ್, ಇತ್ತು ಮನೆ ಹತ್ರ, ಅದು ನಾನು ಹೋಗಿ ತೊಗೊಂಬಂದಿಲ್ಲ. ನೋಡಿ ಇಷ್ಟು ಹಸಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ. ನಾನು ಇದೇ ಥರನೇ ಮಾಡೋದು, ಅಳತೆ ಅಂತ ಏನಿಲ್ಲ ಫ್ರೆಂಡ್ಸ್, ಇಷ್ಟೇ. ನಾನು ನನ್ನದೇ ಆದ ಒಂದು ಅಂದಾಜಲ್ಲಿ ಮೆಜರ್ಮೆಂಟಲ್ಲಿ ತೊಗೊತೀನಿ ನಾನು. ನೋಡಿ ಈ ಥರ ಇಷ್ಟು ಹೂರ್ಣ ಎತ್ಕೊತೀನಿ. ಇಷ್ಟು ಹೂರ್ಣ ಎತ್ಕೊಂಡು ಈ ಥರ ಈ ಥರ ಮಾಡ್ಕೊತೀನಿ. ನೋಡಿ ತಿನ್ನೋವಾಗ ಎಷ್ಟು ಚೆನ್ನಾಗಿ ಸಿಗುತ್ತೆ ಗೊತ್ತಾ ಬಾಯಿಗೆ ಈ ಥರ ಮಾಡಿಕೊಂಡು ಮಾಡೋದ್ರಿಂದ. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಕಾದರೆ ಅದರಲ್ಲೇ ಮಿಕ್ಸ್ ಮಾಡಿ ರುಬ್ಕೊಬೋದು, ಬಟ್ ನಾನು ಇದೇ ಥರನೇ ಮಾಡೋದು. ನಾನಂದರೆ ನಮ್ಮ ಅಮ್ಮ ಮಾಡ್ತಾಯಿದ್ರು ಫ್ರೆಂಡ್ಸ್ ಈ ಥರ, ಹಾಗಾಗಿ ನನಗೂ ಅದು ಇಷ್ಟ ಆಯಿತು. ಅವ್ರು ಮಾಡೋ ಅಷ್ಟ ಮಾಡೋದು ಯಾವ ಥರ ಮಾಡ್ತಾರೋ ಅದು ನನಗೆ ಇಷ್ಟ ಆಗಿರೋದ್ರಿಂದ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಈ ಥರ ಹಾಕಿ ನಿಮ್ಮ ನಿಮ್ಮ ಹೋಳಿಗೆ ನೀವು ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿರಿ, ನಾವು ಮಾತ್ರ ಇದೇ ಥರನೇ ಮಾಡೋದು. ಇವಾಗ ಇದನ್ನ ಹಾಕ್ಬಿಟ್ಟು ಈ ಥರ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿನೂ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಕಡಲೆಬೇಳೆ ಹಾಕಿದ್ನಲ್ಲ, ಅದು ಒಂದೊಂದು ಬೇಳೆ ಬೇಳೆ ಹಂಗೆ ಇದೆ. ನೋಡಿ, ಎಷ್ಟು ತೆಳುವಾಗಾದರೂ ಮಾಡ್ಕೊಬೋದು. ನೀವು ಎಣ್ಣೆನೂ ಸಹ ಹಾಕೊಬೋದು. ನಾನು ಇವಾಗಲೇ ಎಣ್ಣೆ ಹಾಕಲ್ಲ, ಆಲ್ರೆಡಿ ಇದರಲ್ಲೇ ಇರುತ್ತಲ್ವ ಎಣ್ಣೆ.
ನಾನಿವಾಗ ಅದೇ ಥರ ಇನ್ನೂ ಒಂದು ಮಾಡೋದು ತೋರಿಸ್ತಾ ಇದ್ದೀನಿ. ಅದು ಕೈಯಲ್ಲಿ ನಾವು ಹಳೆ ಕಾಲದಲ್ಲಿ ನಮ್ಮ ಅಜ್ಜಿದಿರೆಲ್ಲ ಕೈಯಲ್ಲೇ ತಟ್ತಾರಲ್ಲ, ಅದೇ ಥರನೇ ನಾನಿವಾಗ ಕೈಯಲ್ಲಿ ತಟ್ಟೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಮಾತ್ರ ಹೋಳಿಗೆ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ನಾನು ಸುಮಾರು ಅಡುಗೆ ನಾನಿವಾಗ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಮ್ಮನೇ ಕಾರಣ. ನಮ್ಮ ಅಮ್ಮಯಿಂದ ನಾನು ತುಂಬ ಅಡುಗೆಗಳು ಕಲ್ತಿದ್ದೀನಿ. ರೈಸ್ ಐಟಮ್ ಅವರು ತುಂಬ ರೈಸ್ ಐಟಮ್ ಮಾಡ್ತಾಯಿದ್ರು. ನಾನಿವಾಗ ಏನಾದರೂ ರೈಸ್ ಐಟಮ್ ಮಾಡ್ತಾಯಿದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ತಾಯಿಯವರಿಂದನೇ ಕಲ್ತಿರೋದು ಅಂತ ಹೇಳ್ಬೋದು. ಮೊನ್ನೆ ಸಹ ನಾನು ಪೆಪ್ಪರ್ ರೈಸು ಮಾಡಿದ್ನಲ್ಲ, ಅದು ಅಷ್ಟೇ ನಾನು ಅವರಿಂದನೇ ಕಲ್ತಿದ್ದು. ಇವಾಗ ಅವರು ಕೈ ರುಚಿನ ಮಿಸ್ ಮಾಡ್ಕೊತಾ ಇದ್ದೀವಿ ಅಷ್ಟೇ ಫ್ರೆಂಡ್ಸ್. ಅವ್ರು ನಿಜವಾಗ್ಲೂ ಅವರು ಆವಾಗೆಲ್ಲ ಇಷ್ಟು ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ನಮ್ಮ ತಾಯಿ ನಮಗೆ, ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಮಗೆ ಬಾಕ್ಸ್ಗಳಿಗೆಲ್ಲ ಅವರೇ ಮಾಡಿಕೊಡ್ತಾಯಿದ್ದು, ತುಂಬ ಚೆನ್ನಾಗಿರ್ತಿತ್ತು. ಇನ್ನು ರಸ ಅಂತ ಬಂದರೆ ತುಂಬ ಜನ ನಾವು ಕೆಲ್ಸಕ್ಕೆ ಹೋಗಿರೋ ಜಾಗದಲ್ಲಿ ತುಂಬ ಜನ ಕೇಳ್ತಿದ್ರು, ರಸ ಇಷ್ಟು ಚೆನ್ನಾಗಿ ಮಾಡ್ಕೊಂಬರ್ತೀರ ನೀವು, ತುಂಬ ಚೆನ್ನಾಗಿದೆ ಅಂತ. ತಿಂದು ತಿಂದವ್ರು ಪ್ರತಿಯೊಬ್ಬರೂ ಹೊಗಳ್ತಿದ್ರು ಫ್ರೆಂಡ್ಸ್ ರಸ ಮಾತ್ರ. ರೈಸ್ ಐಟಮು ಏನೇ ಆಗಲಿ ನಮ್ಮಮ್ಮ ಮಾಡಿಕೊಟ್ಟಿರೋದನ್ನ ನಾವು ಅಷ್ಟು ಮಾಡೋಕ್ಕೆ ಆಗಿಲ್ಲ ಅಂತಂದ್ರೂ, ಆದರೆ ನಾನಿವಾಗ ಸ್ವಲ್ಪ ಮಾಡೋದು ಕಲ್ತಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಮ್ಮನಿಂದಾನೇ ನಾನು ಕಲ್ತಿರೋದು. ನೋಡಿ, ಇವಾಗ ನಾನು ಇದೇ ಥರನೇ ಕೈಯಲ್ಲಿ, ನಮ್ಮ ತಾಯಿ ಇದೇ ಥರನೇ ಕೈಯಲ್ಲಿ ತಟ್ಟಿ ಮಾಡ್ತಾಯಿದ್ರು. ಈ ಥರ ಕವರ್ ಮೇಲೆ ಹಾಕಿ ಈ ಥರ ಎಲ್ಲ ನಾವು ಮಾಡ್ತಾ, ಅವ್ರು ಮಾಡ್ತಾ ಇರಲಿಲ್ಲ. ಅವ್ರು ಈ ಥರ ಬರೀ ಕೈಯಲ್ಲೇ ತಟ್ಟಿ ಮಾಡು ಮಾಡ್ತಾಯಿದ್ರು. ನಾನು ಒಂದು ಮಾತ್ರ ನಿಮಗೆ ತೋರಿಸೋದಕ್ಕೆ ಅಂತ ಆ ಥರ ತಟ್ಟಿ ಮಾಡ್ತಿದ್ದೆ. ಆದರೆ ಇವಾಗ ಅದು ಬೇಗ ಈ ಥರ ಕೈಯಲ್ಲಿ ಕವರ್ ಮೇಲೆ ನಾವು ಇದು ಮಾಡ್ಕೊಳೋದ್ರಿಂದ ಬೇಗನೂ ಸಹ ಆಗುತ್ತೆ ಅಲ್ವಾ. ಮತ್ತು ಕೊಬ್ಬರಿ ಕೊಬ್ಬರಿ ಬಂದು ನಾವು ಈ ಬೇಕಾದರೆ ನೀವು ಅದು ಹೂರ್ಣದಲ್ಲೇ ಮಿಕ್ಸ್ ಮಾಡ್ಕೊಬೋದು. ನನಗೆ ಇಷ್ಟ ಆಗಲ್ಲ. ನಮ್ಮ ತಾಯಿ, ನಾನು ಹೇಳಿದ್ನಲ್ಲ ಆಗಲೇ, ನಮ್ಮ ತಾಯಿ ಯಾವ ಥರ ಮಾಡ್ತಾರೋ ಅದೇ ಥರನೇ ನಾನು ತೋರಿಸ್ತಾ ಇರೋದು ಅಂತ. ನಮ್ಮ ತಾಯಿನೂ ಸಹ ಇದೇ ಥರ ಒಂದು ಬೇರೆ ಸಪ್ರೇಟಾಗಿ ಕೊಬ್ಬರಿನ ತುರಿದಿಟ್ಕೊಂಡು ಹೂರ್ಣನ ಮಿಕ್ಸ್ ಮಾಡಿಕೊಂಡು ಸುಡ್ತಾಯಿದ್ರು.
ಮತ್ತು ಇವಾಗ ನಾನು ಅದೇ ಥರನೇ ಮಾಡಿಕೊಂಡು ಇವಾಗ ನೋಡಿ, ನಾವು ಫಸ್ಟು ಹೋಳಿಗೆ ಮಾಡಬೇಕಾದ್ರೆ ಸೀದೋಗ್ಬಿಡುತ್ತೆ. ನಾವು ಅದಕ್ಕೆ ಹೇಳೋದು, ನಾವು ಜೋರಾಗಿ ಇಟ್ಕೊಬಾರ್ದು. ನಾನು ಸ್ವಲ್ಪ ಜೋರಾಗಿ ಇಟ್ಕೊಂಡಿದ್ದೆ, ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ನಾವು ಹಾಕಬೇಕಾದ್ರೆ ಕಮ್ಮಿ ಊರಿನಲ್ಲೇ ಇಟ್ಕೊಂಡು ಹೋಳಿಗೆ ಹಾಕಬೇಕು. ನಮ್ಗೆ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಅದೇ ರೀತಿಯೇ ಎಲ್ಲನೂ ಸಹ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹೋಳಿಗೆ ಹೋಳಿಗೆ ಮತ್ತು ಯಾರೋ ಒಬ್ಬರು ಕೇಳಿದರು, ಅವರು ವ್ಯೂಸರು, ಅವರು ಹೆಸರು ಏನೋ ಗೊತ್ತಾಗಿಲ್ಲ. ಈ ವಿಡಿಯೋ ನೋಡ್ತಾರೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಈ ಹೋಳಿಗೆ ರೆಸಿಪಿ ಮತ್ತು ರಸಮ್ ರೆಸಿಪಿ ಇಷ್ಟ ಆದರೆ. ನಾವು ಎಷ್ಟು ತೆಳುವಾಗಾದರೂ ಬೇಕಾದರೂ ಮಾಡ್ಕೊಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಷ್ಟು ಆಗಿತ್ತು ಫ್ರೆಂಡ್ಸ್ ಹೋಳಿಗೆ, ಇಷ್ಟು ಮಾಡಿಟ್ಕೊಂಡಿದ್ದೆ. ನಾನು ಸ್ವಲ್ಪ ಕಮ್ಮಿನೇ ಮಾಡಿರೋದು ಅಂತ ಅಂದ್ಕೊತೀನಿ. ಮತ್ತು ಒಬ್ಬರು ಗೆಸ್ಟ್ ಬರ್ತೀನಿ ಅಂತ ಹೇಳಿದರು ಊಟಕ್ಕೆ. ಅವರು ಮತ್ತು ನಾವು ಮನೇಲಿ ಒಂದು ನಾಲ್ಕು ಜನ, ನಮಗೆ ಮನೆಯಲ್ಲಿ ನಾನು ಅವರಿಬ್ಬರು ಮತ್ತು ನಾವಿಬ್ಬರು ನಾಲ್ಕು ಜನಕ್ಕೆ ಸರಿ ಹೋಗುತ್ತೆ. ಮತ್ತು ಗೆಸ್ಟ್ ಯಾರು ಅಂತ ನಾನು ಅವರು ಅದನ್ನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ನೋಡಿ ಹೋಳಿಗೆ ಎಲ್ಲ ಆಗಿದ್ದು, ಬನ್ನಿ ಊಟ ಮಾಡೋಣ ಎಲ್ರೂ.
ಫ್ರೆಂಡ್ಸ್ ನೋಡಿ, ಇವತ್ತು ಹೋಳಿಗೆ ಮಾಡಿಟ್ಟಿದ್ದೀನಿ, ಪಲಾವು, ಮೊಸರು ಬಜ್ಜಿ, ಅನ್ನ ರಸ, ಹೆಸರುಬೇಳೆ ಮತ್ತು ಕ್ಯಾಬೇಜು ಬೀನ್ಸ್ ಪಲ್ಯ ಮಾಡಿಟ್ಟಿದ್ದೀನಿ, ಉಪ್ಪಿನಕಾಯಿ, ಬಾಳೆಕಾಯಿ ಬಜ್ಜಿ, ಹಪ್ಳ. ಇದು ಬಂದು ಫ್ರೆಂಡ್ಸ್ ಹೋಳಿಗೆಗೆ ನಮ್ಮ ಕಡೆ ಮಾಡ್ತಾರೆ ಪಾನಕ ಅಂತ, ಅದು ಮಾಡಿದ್ದೀರಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ಊಟ. ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೂಪರಾಗಿದೆ ಪಲಾವ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ರೆಸಿಪಿ ಶೇರ್ ಮಾಡ್ತೀನಿ ಪಲಾವ್ ಪಲಾವ್ ಯಾವ ಥರ ಮಾಡಿರೋದು ಅಂತ. ಹ್ಞೂ
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಸೂಪರ್. ನಾನು ಫಸ್ಟು ಒಬ್ಬಟ್ಟು ತಿಂದಿಲ್ಲ, ಇವಾಗಲೂ ಸ್ವಲ್ಪ ಒಬ್ಬಟ್ಟು ಟೇಸ್ಟ್ ಮಾಡ್ತೀನಿ. ಹ್ಞೂ
ಬಾಳೆಕಾಯಿ ಬಜ್ಜಿ ಬಿಸಿ ಇತ್ತು ಆಗಲೇ, ಇವಾಗ ಆರ್ಕೊಂಬಿಟ್ಟಿದೆ. ರಸ ಮಾತ್ರ ಸೂಪರ್ ಇದೆ, ಹೋಳಿಗೆ ರಸ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಬಾಳೆ ಎಲೆ ಹೋಳಿಗೆ ಊಟ ನನಗಂತೂ ತುಂಬ ಇಷ್ಟ ಈ ಥರ ಮಾಡೋದ್ರಿಂದ. ಮತ್ತು ನನ್ನ ಒಬ್ಬ ವ್ಯೂಸರ್ ಕೇಳಿದರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಖುಷಿ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಕಮೆಂಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಸಿಸ್ಟರ್, ತುಂಬ thanks. ನನ್ನ ವಿಡಿಯೋಸು ನೋಡಿ ನನಗಿಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ, ನನಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ನಿಮ್ಮ ಕಮೆಂಟ್ಸು ನನಗೆ ತುಂಬ ಖುಷಿಯಾಗುತ್ತೆ. ನೀವು ಮತ್ತು ಸಜೆಷನ್ ಸಹ ನನಗೆ ಹೇಳ್ತೀರಾ, ಅಕ್ಕ ನೀವು ಈ ಥರ ಅದಕ್ಕೆ ಈ ಥರದ್ದು ಯೂಸ್ ಮಾಡಿ ಅಂತಲೂ ಸಹ ಹೇಳ್ತೀರಾ. ಮತ್ತು ನಾನು ವೈಟ್ ಶುಗರ್ ಯೂಸ್ ಮಾಡ್ತಿದ್ದೆ, ನೀವು ವೈಟ್ ಶುಗರ್ ಬೇಡ ಅಕ್ಕ, ಬ್ರೌನ್ ಶುಗರ್ ಯೂಸ್ ಮಾಡಿ ಅಂತ ಹೇಳ್ತಿದ್ರಿ ಜ್ಯೂಸ್ಗೆಲ್ಲ. ತುಂಬ ಖುಷಿ ಆಯಿತು ಸಿಸ್ಟರ್. ನಿಮ್ಮ ಹೆಸರೇನೋ ನನಗೆ ಗೊತ್ತಿಲ್ಲ, ಅದರಲ್ಲಿ ನಿಮ್ಮ ಹೆಸರು ಸಹ ಬಂದಿರಲಿಲ್ಲ. ಓಕೆ ಫ್ರೆಂಡ್ಸ್, ಈ ಸಿ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋನ ಸಿಗ್ತೀನಿ. Bye friends.